Newsefive ಸ್ವಾಗತ. ದಶಕಗಳಿಂದ ಲೋಕಾರ್ಪಣೆಯಾಗದೆ ನೆನೆಗುದಿಗೆ ಬಿದ್ದಿರುವ ಕುಶಾಲನಗರದ ಕಲಾಭವನಕ್ಕೆ ಹೆಚ್ಚುವರಿ ಅಭಿವೃದ್ಧಿ ಕೆಲಸಗಳಿಗೆ ತೊಂಬತ್ತೆಂಟು ಲಕ್ಷ ಅನುದಾನ ಬಿಡುಗಡೆಯಾಗಿದೆ ಅಂತ ಮಡಿಕೇರಿ ಕ್ಷೇತ್ರ ಶಾಸಕ ಡಾಕ್ಟರ್ ಮಂತರ್ ಗೌಡ ತಿಳಿಸಿದರು. ಅಧಿಕಾರಿಗಳೊಂದಿಗೆ ಕಲಾಭವನ ಪರಿಶೀಲಿಸಿದ ಶಾಸಕರು ಬಾಕಿ ಉಳಿದಿರುವ ಕೆಲಸಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಕಲಾಭವನದ ಒಳಗೆ ಆಸನಗಳ ಅಳವಡಿಕೆ, ಲೈಟಿಂಗ್, ಸೌಂಡ್ಸ್, ಹೊರಾಂಗಣದಲ್ಲಿ ಇಂಟರ್ಲಾಕ್, ಜನರೇಟರ್, ಕ್ಯಾಂಟೀನ್ ಇತ್ಯಾದಿಗಳನ್ನು ಅನುಷ್ಠಾನಗೊಳಿಸಲು ಹೆಚ್ಚುವರಿ ಅನುದಾನದ ಕೊರತೆ ಎದುರಾಗಿರುವ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಈಗ ಬಿಡುಗಡೆಯಾಗಿರುವ ಅನುದಾನದಲ್ಲಿ ಒಳಾಂಗಣಕ್ಕೆ ಅಗತ್ಯವಾಗಿರುವ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚಿಸಿದರು. ಆಧುನಿಕ ಸುಸಜ್ಜಿತ ಉಪಕರಣಗಳನ್ನು ಅಳವಡಿಸಲು ಶಾಸಕ ಮಂತರ್ ಗೌಡ ತಿಳಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುಶಾಲನಗರದ ಹೃದಯ ಭಾಗದಲ್ಲಿ ಇಂತಹ ಒಂದು ಭವ್ಯ ಕಟ್ಟಡ ಪಾಳು ಬೀಳ್ತಿರೋದು ವಿಷಾದಕರ ಸಂಗತಿ. ಹಲವು ಕಲಾಪ್ರೇಮಿಗಳ ಕಾರ್ಯಕ್ರಮಗಳಿಗೆ ಬಳಕೆಯಾಗಬೇಕಾದ ಕಲಾಭವನದ ಇಂದಿನ ಸ್ಥಿತಿ ಶೋಚನೀಯವಾಗಿದೆ. ಕಾಮಗಾರಿ ಪೂರ್ಣಗೊಳಿಸಲು ಬೇಕಾದ ಎರಡು ಕೋಟಿ ಅನುದಾನದ ಪೈಕಿ ಪರಿಷ್ಕೃತ ಅಂದಾಜು ಪಟ್ಟಿ ಅನ್ವಯ ಸಚಿವ ಶಿವರಾಜ ತಂಗಡಗಿಯವರು ತೊಂಬತ್ತೆಂಟು ಲಕ್ಷ ಅನುದಾನ ಒದಗಿಸಿದ್ದಾರೆ. ಶೀಘ್ರವಾಗಿ ಒಳಾಂಗಣದಲ್ಲಿ ಅವಶ್ಯಕವಿರುವ ಕೆಲಸಗಳನ್ನು ಪೂರ್ಣಗೊಳಿಸಿ ನಂತರ ಹೊರಾಂಗಣ ಕಾಮಗಾರಿಗೆ ಬೇಕಾದ ಪ್ರಸ್ತಾವನೆ ಸಲ್ಲಿಸಿ ಶೀಘ್ರದಲ್ಲಿ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಅಂತ ತಿಳಿಸಿದರು. ನಂತರ ಅವರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಭೇಟಿ ನೀಡಿ ಅಲ್ಲಿ ನಡೆಯುತ್ತಿರುವ ಹೆಚ್ಚುವರಿ ತರಗತಿ ಕೊಠಡಿಗಳ ಕಾಮಗಾರಿ ಪರಿಶೀಲಿಸಿ ಶಿಕ್ಷಕ ವೃಂದದವರ ಅಹವಾಲು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಸದಸ್ಯ ಕೆಆರ್ ಕಿರಣ್, ಕೆಪಿಸಿಸಿ ಸದಸ್ಯ ಮಂಜುನಾಥ್ ಗುಂಡೂರಾವ್, ನಟೇಶ್ ಗೌಡ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಕುಮಾರ್, ಅಧಿಕಾರಿ ಮಣಜೂರು ಮಂಜುನಾಥ್, ಕಾಂಗ್ರೆಸ್ ಮುಖಂಡರಾದ Joseph Victor Sons, M K Dinesh, Harish, Jagadish, Ramzan, Rosan, Adam, Ramesh, ಪುರಸಭಾ ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್, ಅಭಿಯಂತರ ರಂಗರಾಮ್ ಮತ್ತಿತರರು ಹಾಜರಿದ್ದರು.
ಸಂಸ್ಕೃತಿ ಇಲಾಖೆ ವತಿಯಿಂದ ನಮ್ಮ ಕುಶಾಲನಗರದಲ್ಲಿ ಆ, ಕಲಾಭವನಕ್ಕೆ ಮಿಕ್ಕಿದ ಕಾಮಗಾರಿಗೆ ನಾವು ಎರಡು ಕೋಟಿ ಪ್ರಪೋಸಲ್ ಕೇಳಿದ ಸಂದರ್ಭದಲ್ಲಿ ನಮ್ಮ ಸಚಿವರಾದಂಥ ಶಿವರಾಜ್ ತಂಗಡಗಿ ಸಾಹೇಬರು ಒಂದು ಕೋಟಿ ಅದರಲ್ಲಿ ತೊಂಬತ್ತು ninety nine ninety eight lakhs ಕೊಟ್ಟಿದ್ದಾರೆ. ಕೆಲವು ಎಸ್ಟಿಮೇಟ್ಗಳನ್ನ ನಾವು ಸಂಬಂಧಪಟ್ಟ ಅಧಿಕಾರಿಗಳು, ಡಿಪಾರ್ಟ್ಮೆಂಟ್ ಇಲಾಖೆಯವರ, ನಮ್ಮ ಕಲಾ ಕನ್ನಡ ಸಂಸ್ಕೃತಿ ಇಲಾಖೆಯವರು ಹಾಗೂ ನಮ್ಮ ಎಂಜಿನಿಯರಿಂಗ್ ಡಿವಿಷನ್ನಿಂದ ನಾವು ಕೆಲವು ರಿವೈಸ್ ಎಸ್ಟಿಮೇಟ್ ಮಾಡಲಿ ಅಂತ ನಾನು ಕೇಳ್ಕೊಂಡಿದ್ದೆ. ಕಾರಣ ಅಂತಂತಂದರೆ ಅವರು ಎರಡು ಕೋಟಿ ಎಸ್ಟಿಮೇಟಲ್ಲಿ ಕ್ಯಾಂಟೀನು, ಹಲವಾರು ಹೊರಗಡೆ ಕಾರ್ಯ ಕಾಮಗಾರಿಗಳು ತೊಗೊಂಡಿದ್ರು, ಆಮೇಲೆ ಪೇವ್ಮೆಂಟು, ಪೇವರ್ಸು ಅದೆಲ್ಲ. ನಾವು ಫಸ್ಟು ಏನು ಅಂತಂದರೆ ಒಳಗಡೆದಾಗಿ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಲಿ ಅಂತ ನಾವು ಕೇಳ್ಕೊಂಡ ಸಂದರ್ಭದಲ್ಲಿ ಆ ರಿವೈಡ್ ಎಸ್ಟಿಮೇಟ್ ಹಾಕಿ ಸ ಮತ್ತೊಮ್ಮೆ ಕನ್ನಡ ಸಂಸ್ಕೃತಿ ಇಲಾಖೆಗೆ ಕಳಿಸಿ ಅದನ್ನ ಅಪ್ರೂವಲ್ ಮಾಡಿಸ್ಕೊಂಡು ಕಾಮಗಾರಿ ಆದಷ್ಟು ಬೇಗ, ನೀವು ಹೇಳ್ದಂಗೆ ನೀತಿ ಸಮಿತಿ ಮೂರು ಎರಡು ಮೂರು ತಿಂಗಳು ಮೂರು ತಿಂಗಳು ಆಗೋದ್ರಿಂದ ಟೈಮು ನಾವು ಕಳ್ಕೊಂಡಿದ್ದೀವಿ. ಈ- ಇಂಥ ಅದ್ಭುತ ಬಿಲ್ಡಿಂಗು ಪಾಳು ಬಿಟ್ಟಿರೋದಂತೂ ನಮಗೆ ಬೇಜಾರಾಗುತ್ತೆ. ಅದು ಹಾರ್ಟ್ ಆಫ್ ಕುಶಾಲನಗರದಲ್ಲಿ ಎಷ್ಟೋ ನಮ್ಮ ಆ, ಕಲಾಭಿಮಾನಿಗಳು ಈ ಕಾರ್ಯಕ್ರಮ ಈ ಜಾಗನ ಉಪಯೋಗಿಸ್ಕೋಬೋದಾಗಿತ್ತು. ಹಲವಾರು ವರ್ಷದಿಂದ ಹಿಂಗೆ ಬಿದ್ದಿರೋದ್ರಿಂದ ನಮ್ಮ ಸರ್ಕಾರ ನಮ್ಮ ಅವಧಿ ಒಳಗೆ ಆದಷ್ಟು ಬೇಗ ಇದನ್ನ ಕ್ಲಿಯರ್ ಮಾಡಿ ಸಾರ್ವಜನಿಕರಿಗೆ, ಕಲಾಭಿಮಾನಿಗಳಿಗೆ ಅನುಕೂಲ ಮಾಡ್ಕೊಳ್ಳೋಕ್ಕೆ ನಾವು ಜವಾಬ್ದಾರಿ ತಗೋತೀವಿ ಅಂತ ಹೇಳ್ತಾ, ಈ ಕಾಮಗಾರಿಗಳನ್ನ ನೀವು, ಯಾಕಂದರೆ ನೀವು ಪತ್ರಕರ್ತರು ಎಷ್ಟೋ ಕಾಮಗಾರಿ ಅಂದರೆ ಈ ಕಲಾ ತಂಡದಲ್ಲಿ ನೀವು ಭಾಗವಹಿಸ್ತೀರಾ, ಆ.
ನಿಮ್ಮಿಂದನೂ ನಮ್ಗೊಂದು ಒಳ್ಳೆ ಸಲಹೆ ಸಿಕ್ಕಿದ್ರೆ ನಾವು ಈ ಕಾಮಗಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಅನುಕೂಲ ಪಡುವಂಥ ಕಾಮಗಾರಿ ನಾವು ಮಾಡ್ತೀವಿ.
ಯಾವಾಗ ನಿಗದಿ ಮಾಡ್ತೀರಾ ಸರ್?